बात करो बोल के, लेकिन मैं कन्नड़ा में।
ಶನಿವಾರ ಹುಬ್ಬಳ್ಳಿ ಯಲ್ಲಿ ಕರ್ನಾಟಕ ಸ್ಲಂ ಬೋರ್ಡ್ ಮಿನಿಸ್ಟರ್ ಪ್ರಸಾದ್ ಅಬ್ಬಯ್ಯ ನವರು ಪೂರ್ವ ಕ್ಷೇತ್ರದ ಹಳೆ ಹುಬ್ಬಳ್ಳಿ ಜನ್ನತ್ ನಗರದ 290 ಫಲಾನುಭವಿಗಳಿಗೆ ಇಂದು ಹಕ್ಕುಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸ್ಲಂ ಬೋರ್ಡ್ ಮಿನಿಸ್ಟರ್ ಪ್ರಸಾದ್ ಅಬ್ಬಯ್ಯ ರವರು ಮಾತನಾಡಿ, ನನ್ನ ಈ ಕ್ಷೇತ್ರದ ಜನರು ಮೂರು ಬಾರಿ ಆಶೀರ್ವಾದ ಮಾಡಿದ್ದೀರಿ. ಪ್ರಾಮಾಣಿಕವಾಗಿ ತಮ್ಮ ಋಣ ತೀರಿಸುವ ಕೆಲಸ ಮಾಡುತ್ತೇನೆ. ಹುಬ್ಬಳ್ಳಿ ಗೆ ಅಂಟಿರುವ ದೊಂಬಿ ಗಲಾಟೆಯ ಹಣೆಪಟ್ಟಿ ತೆಗೆದು ಹಾಕುಹಾಗೆ ನಾವೆಲ್ಲರೂ ಬದುಕೋಣ. ಅಭಿವೃದ್ಧಿ ಮಾಡೋಣ. ಸ್ಲಂ ಬೋರ್ಡ್ ಮಾದರಿ ನಗರವಾಗಬೇಕು. ಡ್ರಗ್ ಗಾಂಜಾ ಅವಕಾಶ ಇಲ್ಲ. ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದು ಗಡಿಪಾರು ಮಾಡಲಾಗುವುದು. ದಬ್ಬಾಳಿಕೆ ಮಾಡುವ ಹಾಗಿಲ್ಲ. ಅಪರಾಧಿಕ ಚಟುವಟಿಕೆ ಮಾಡುವಂತಿಲ್ಲ. ಅದಕ್ಕೆ ಪ್ರೋತ್ಸಾಹ ಕೂಡ ಕೊಡುವ ಹಾಗಿಲ್ಲ. ಮಕ್ಕಳ ಬಗ್ಗೆ ಅರಿವುರಲಿ. ಅವರ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳಿ ಎಂದರು. ಅಲ್ತಾಫ್ ವರದಿಗಾರ AK news.
इधर फिरो जरा।
हेलो, जरा जल्दी आओ पटकन।
और आगे की कार्रवाई जो गुफ्तगू होगी जनाब अल्ताफ नवाज साहब सिट्टू, वो आगे की कार्रवाई करेंगे, गुफ्तगू करेंगे, आप लोगों सम्मान करेंगे।
डायनामिक लीडर, स्लम बोर्ड के चेयरमैन श्रीमान प्रसाद अब्बाया साहब, मोहल्ले के मुतवल्ली बुजुर्ग मुतवल्ली जमात अराकीन,
आज का दिन बहुत खुशी का दिन है, क्योंकि हम इंतजार कर रहे थे जन्नत नगर।
यहाँ जितने भी अनऑथराइज जो लेआउट थे, जितने भी जो लेआउट में काम नहीं हुआ था, आज जहाँ के डेवलपमेंट का एरिया है उससे भी बढ़कर जो है अच्छे अच्छे काम जो है हमारे इस एरिया में हुए हैं, मतलब हुबली शहर में आए हैं और इसलिए जो है उनका नाम जो है काम से जाना जाता है।
यार के घर के अंदर रजिस्ट्रेशन के अंदर नंबर नहीं डाला गया है और उनका डीडी भरना भी नहीं करा है। इसके लिए ये लोग को भी 2000
ಎಲ್ಲ ಕಸ್ಕೊಂಡು ಕಸ್ಕೊಂಡು ಆ ಕಡೆ ಹಾಕೊಂಡ್ರು. ಒಂದು ದುರ್ಗ ಸ್ವಲ್ಪ ಹಿನ್ನಡೆ ಆಗುವಂತಹ ಅವಕಾಶ ಕೆಲಸ ಮಾಡಿದ್ರು. ಮತ್ತೆ ಸಿದ್ದರಾಮಯ್ಯನೇ ಬರ್ಬೇಕಾಯ್ತು. ಈ ಭಾಗದಾಗ ಎಲ್ಲ ಅಭಿವೃದ್ಧಿ ಆಗ್ಬೇಕಂದ್ರೆ ಮತ್ತೆ ಸಿದ್ದರಾಮಯ್ಯ.
जो लेआउट में काम नहीं हुआ था, आज जहाँ के डेवलपमेंट का एरिया है उससे भी बढ़कर जो।
ಇವತ್ತು ಜನ್ನತ್ ನಗರ್ನಲ್ಲಿ ಸುಮಾರು 290 ಮನೆಗಳಿಗೆ ಹಕ್ಕುಪತ್ರ ಕೊಡುವಂತಹ ಕೆಲಸ ಬಹುಶಃ ಬಹುದಿನಗಳ ಬೇಡಿಕೆ ಆಗಿತ್ತಿದ್ದು. ಎಷ್ಟು ದಿನ ಇದು ನಿಮ್ಮ ಮನೆ ಇದ್ರೂ ಕೂಡ ನೀವು ಬಾಡಿಗೆ ಮನೆಗೆ ಇದ್ದಂಗಿದ್ರಿ. ಇದರ ಮೇಲೆ ನಿಮ್ಮ ಹಕ್ಕು ಇರಲಿಲ್ಲ, ಯಾವುದೇ ಲೋನ್ ತಗೊಳಕ್ಕಾಗ್ತಿರ್ಲಿಲ್ಲ, ಯಾವುದೇ ಸರ್ಕಾರದ ಯೋಜನೆಗಳು ತಗೊಳ್ಲಿಕ್ಕಾಗ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನೀವು ಸಂಪೂರ್ಣವಾಗಿ ಈ ಹಕ್ಕುಪತ್ರ ಕೊಟ್ಟ ಮೇಲೆ ಕೆಲವೇ ದಿನಗಳಲ್ಲಿ ಇದನ್ನ ನೋಂದಣಿ ಕೂಡ ಮಾಡಿಕೊಡ್ತೀವಿ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡ್ತೀವಿ.
ಇದೊಂದು ವಿಶೇಷವಾದಂಥ ಸಂದರ್ಭ. ಇದರ ಜನ್ನತ್ ನಗರನ ಮುತುವಲ್ಲಿಗಳಾದಂಥ ಕಲಂದರ್ ಅವರು ಇದ್ದಾರೆ. ಅವರು ಅನೇಕ ಬಾರಿ ಮೇಲಿಂದ ಮೇಲೆ ಒಂದೊಂದ್ಸಾರಿ ನನ್ನ ಕಡೆ ಗಲಾಟೆ ಮಾಡ್ಕೊಂಡು ಹೋಗ್ಯಾರ. ಸಾಹೇಬ್ರ, ನಮ್ಮ ಕೆಲಸ ಆಗೋಲ್ದು, ನಮ್ಮ ಕೆಲಸ ಆಗೋಲ್ದು, ನಮ್ಮ ಕೆಲಸ ಆಗೋಲ್ದು. ಮತ್ತು ಅಲ್ತಾಫ್ ಕಿತ್ತೂರು ಅವರು ಬರೀ ಒಂದ್ ಏರಿಯಾದ ಕೇಳಂಗಿಲ್ಲ, ಹುಬ್ಬಳ್ಳಿ ಅರ್ಧ ಭಾಗದ ಏರಿಯಾದಾಗ ಕೇಳ್ತಾರೆ, ಅಲ್ಲಿದಾಗಿಲ್ಲ ಇಲ್ಲಿದಾಗಿಲ್ಲ ಅಂತೇಳಿ. ಇವತ್ತು ಕಲಂದರ್ ಸಾಹೇಬ್ರಿಗೂ ಕೂಡ ನಾನು ಮಾತು ಕೊಟ್ಟಿದ್ದೆ, ನೀವು ಮತ್ತೆ ಹೊತ್ಕೊಂಡು ಅನೇಕ ಎಲ್ಲ ಮುತುವಲ್ಲಿಗಳ ಸಾಹೇಬರು ತಾವೆಲ್ಲ ಅದಿರಿ, ಅನೇಕರು ತಮ್ಮ ಬೇಡಿಕೆ ಕೂಡ ಮೇಲಿಂದ ಮೇಲೆ ಎಲ್ಲ ಮಾಡಿದಿರಿ. ಈ ಸಂದರ್ಭದಲ್ಲಿ ಸಹೋದರಿ ಕಾರ್ಪೊರೇಟರ್ ಕೂಡ ಇಲ್ಲಿದ್ದಾರೆ. ಜೊತೆಗೆ ನಮ್ಮ ಪಕ್ಷದ ಮುಖ್ಯ ನಾಯಕರುಗಳು, ಸ್ಟೇಟ್ ಲೆವೆಲ್ ಲೀಡರ್ಸ್ ಆದಂಥ ರಾಜಶೇಖರ್ ಮೆಣಸಿನ್ಕಾಯಿ ಇದ್ದಾರೆ. ಶಿವಾನಂದ ಮುತ್ತಣ್ಣವರು ಬಿಜೆಪಿ ಇದ್ದಾಗ ಭಾಳ ಗಲಾಟೆ ಮಾಡ್ತಿದ್ರು. ಅದಕ್ಕೆ ಇಲ್ಲೇ ಬಾ, ಇಲ್ಲಿ ಕರ್ಕೊಂಡು ಬಂದು ಅವ್ರಿಗೆ ಈಗ ಬಯಸಕ್ಕೆ ಹೆಚ್ಚು ಈಗ. ಅದಕ್ಕೆ ಇವತ್ತು ನಮ್ಗೆ ಭಾಳ ದೊಡ್ಡ ಶಕ್ತಿ ಬಂದೈತಿ ಇಲ್ಲಿ. ಇವತ್ತು ಈ ಭಾಗದಲ್ಲಿ ಬಹುಶಃ ಏನಿದೆ.